Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಒಂದು ಕೇರಳದ ಸ್ಪೆಷಲ್ ಐಟಮ್ ಮಾಡಿ ತೋರಿಸ್ತಾ ಇದ್ದೀನಿ, ಪೆಸಹ ಅಪ್ಪಮ್. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಮಾಡ್ಕೊಳ್ಳಿ, ಜೊತೆಗೆ ಲೈಕ್ಸು ಕೊಡಿ. ಇದನ್ನು ಗುಡ್ ಫ್ರೈಡೇದು ಹಿಂದಿನ ದಿನ, ಮಾಂಡಿ ಥರ್ಸ್ಡೇ ದಿನ ಇದನ್ನು ಸ್ಪೆಷಲಾಗಿ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಮಲಯಾಳೀಸ್ ಮನೇಲಿ ಇದನ್ನು ಮಾಡ್ತಾರೆ. ಇದು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಒಂದು ಲೋಟ ಅಕ್ಕಿ ತೊಗೊಳ್ಳಿ, ಚಿಕ್ಕ ಲೋಟದಲ್ಲಿ ತೊಗೊಂಡಿದ್ದೀನಿ ನಾನು. ಒಂದು ಲೋಟ ಅಕ್ಕಿಗೆ ಅರ್ಧ ಲೋಟ ಉದ್ದಿನಬೇಳೆ. ಅಕ್ಕಿನ ಸಪ್ರೇಟಾಗಿ ನೆನೆಸ್ಕೊಳ್ಬೇಕು, ಉದ್ದಿನಬೇಳೆನ ಸಪ್ರೇಟಾಗಿ ನೆನೆಸ್ಕೊಳ್ಬೇಕು. ಇದು ಫೋರ್ ಅವರ್ಸು ನೆನಿಬೇಕು, ಚೆನ್ನಾಗಿ ಫೋರ್ ಅವರ್ಸು ನೆನಿಬೇಕು. ಅದು ನೆಂದಾದಮೇಲೆ ಯಾ ಇದ್ರ ಜೊತೆಗೆ ಒಂದು ದಪ್ಪ ಈರುಳ್ಳಿ ಹಾಕಿದ್ದೀನಿ. ಸ ಇದು ಸಣ್ಣ ಈರುಳ್ಳಿ ಇದ್ದರೆ ಇನ್ನೂ ಟೇಸ್ಟ್ ಇರುತ್ತೆ. ಮತ್ತು ಜೀರಿಗೆ, ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಉದ್ದಿನಬೇಳೆ, ಅಕ್ಕಿ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ ಇದಿಷ್ಟನ್ನು ಹಾಕಿ ಈ ಥರ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ನೈಸಾಗಿ ಗ್ರೈಂಡ್ ಮಾಡಾದಮೇಲೆ ಅದನ್ನು ಮುಚ್ಚಿಡಿ. ಹಾಫ್ ಆ್ಯನ್ ಅವರ್ ಮಾತ್ರ ಇಡಬೇಕು, ಜಾಸ್ತಿ ಹೊತ್ತು ಇಡಬಾರ್ದು. ಹಾಫ್ ಆ್ಯನ್ ಅವರ್ ಮಾತ್ರ ಇಡಬೇಕು. ನೋಡಿ, ಅಷ್ಟರಲ್ಲೇ ಸ್ವಲ್ಪ ಉಬ್ಬಿದಂಗೆ ಆಗುತ್ತೆ, ಸಾಕು ಅಷ್ಟೇ. ಅದಕ್ಕೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಪ್ಲೇಟ್ಗೆ ಒಂಚೂರು ತುಪ್ಪ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಅದಕ್ಕೆ ಈ ಹಿಟ್ಟನ್ನು ಹಾಕ್ಕೊಳ್ಬೇಕು. ಹಿಟ್ಟು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಆ ತಟ್ಟೆಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಂಡ್ಬಿಟ್ಟು ಒಂದು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೊಂದು ಸ್ಟ್ಯಾಂಡ್ ಹಾಕಿ ಆ ನೀರು ಕುದಿಯುವಾಗ ಈ ತಟ್ಟೆನ ಅದರಲ್ಲಿ ಇಳಿಸ್ತೀವಿ. ಇಲ್ಲೊಂದು ಕ್ರಾಸ್ ಹಾಕಿದ್ದೀನಿ ನೋಡಿ, ಇದು ನಮಗೆ ಗರಿಗಳ ಹಬ್ಬದ ದಿನ ಗರಿನ ಹಾಕೋದು. ನಾವು ಹಾಕಿದ್ವಿ, ನೀವು ಅವಶ್ಯಕ ನಿಮ್ಮ ಹಾಕೋದು ಅವಶ್ಯಕತೆ ಇಲ್ಲ. ಈ ನೀರು ಕುದೀತಾ ಇರುತ್ತೆ, ಅದರ ಮೇಲೆ ಈ ತಟ್ಟೆ ಇಟ್ಬಿಟ್ಟು ಮುಚ್ಚಿಬಿಡಬೇಕು. ಮುಚ್ಚಿ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನೋಡಿ ಇದು ಬೆಂದಿದೆ. ಬೆಂದಿದೆಯಾ ಇಲ್ವಾ ಅಂತ ನೋಡಲಿಕ್ಕೆ ಒಂದು ಕಡ್ಡೀಲಿ ಅಥವಾ ಫೋರ್ಕಲ್ಲಿ ಅದನ್ನ ಚುಚ್ಚಿ ನೋಡಿದ್ರೆ ಅದು ಕಂಟ್ಕೊಳ್ಳಲ್ಲ, ಆಗ ಅದು ಪರ್ಫೆಕ್ಟ್ ಬೆಂದಿದೆ ಅಂತ ಅರ್ಥ. ನೋಡಿ, ಇದು ಅಪ್ಪಂ ರೆಡಿ ಆಯಿತು. ಈಗ ಈ ಪಾಯಸ ಮಾಡೋದು ಹೇಗೆ ಅಂತ ಹೇಳ್ತೀನಿ. ತೆಂಗಿನ ಅರ್ಧ ಹೋಳು ತೆಂಗಿನ ಹಾಲಲ್ಲಿ ತೆಂಗಿನ ಗ್ರೈಂಡ್ ಮಾಡಿಬಿಟ್ಟು ಗಟ್ಟಿ ಹಾಲು ಮತ್ತು ಎರಡನೇ ಹಾಲು, ಮೂರನೇ ಹಾಲು ಈ ಥರ ಮೂರು ರೆಡಿ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಒಂದು ಬಾಣಲಿಲಿ ಒಂದು ಕಪ್ಪು ಬೆಲ್ಲದ ಪುಡಿ, ಇದು ಆರ್ಗ್ಯಾನಿಕ್ ಬೆಲ್ಲ ಇದು, ಹಾಗಾಗಿ ಇದರಲ್ಲಿ ಮಣ್ಣೆಲ್ಲ ಇರಲಿಕ್ಕೆ ಚಾನ್ಸಸ್ ಇರೋದಿಲ್ಲ. ಈ ಈ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಅದು ಮೆಲ್ಟ್ ಆಗಲಿ. ಅದು ಮೆಲ್ಟ್ ಆಗ್ತಾ ಬರುವಾಗ ಸೆಕೆಂಡ್ ಟೈಮ್ದು ಹಾಲು ಹಾಗೂ ತರ್ಡ್ ಟೈಮ್ದು ತೆಂಗಿನ ಹಾಲನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಸ್ಪೂನು ಅಕ್ಕಿ ಪುಡಿ ಹಾಕಬೇಕು. ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಹಾಕಬೇಕು. ಅದು ಸ್ವಲ್ಪ ಗಟ್ಟಿಯಾಗಿ ಬರುವಾಗ ನೋಡಿ, ಈ ಥರ ಗಟ್ಟಿಯಾಗಿ ಬರುತ್ತೆ, ನೀರಂಗಿರುತ್ತೆ. ಆಮೇಲೆ ಒಂದು ತಿಕ್ನೆಸ್ ಬರುತ್ತೆ, ಅಕ್ಕಿ ಹಿಟ್ಟು ಹಾಕಿದಾಗ ಒಂದು ತಿಕ್ನೆಸ್ ಬರುತ್ತೆ. ಆವಾಗ ಸ್ವಲ್ಪ ಮೂರನೇದು ಹಾಲನ್ನ, ಫಸ್ಟ್ ಹಾಲಿದೆ ನೋಡಿ ಗಟ್ಟಿ ಹಾಲು, ಅದನ್ನು ಲಾಸ್ಟಲ್ಲಿ ಈಗ ಹಾಕ್ತಾಯಿದ್ದೀನಿ ನೋಡಿ, ಲಾಸ್ಟಲ್ಲಿ ಹಾಕ್ಕೊಳ್ಬೇಕು. ಅದ್ರ ಜೊತೆಗೆ ಒಂಚೂರು ಏಲಕ್ಕಿ ಪುಡಿನ ಹಾಕ್ಕೊಳ್ಬೇಕು. ಇದು ಹಾಕ್ಕೊಳ್ಳುವಾಗ ಅದು ಆ ಪಾಯಸಕ್ಕೆ ಒಂದು ಒಳ್ಳೆ ಟೇಸ್ಟ್ ಇರುತ್ತೆ. ತೆಂಗಿನ ಹಾಲು ಮತ್ತು ಬೆಲ್ಲ ಏಲಕ್ಕಿ ಪುಡಿದು ಒಂದು ಒಳ್ಳೆ ಟೇಸ್ಟ್ ಇರುತ್ತೆ. ಅದೊಂದು ಕುದಿ ಬಂದಮೇಲೆ ಆಫ್ ಮಾಡ್ಕೊಳ್ಳಿ. ತಿಕ್ಕಾಗಿ ಆಗುತ್ತೆ ನೋಡಿ, ಈ ಥರ ತಿಕ್ಕಾಗ್ತಾಯಿದೆ, ಕುದೀತಾ ಇದೆ ನೋಡಿ, ಆವಾಗ ಆಫ್ ಮಾಡ್ಕೊಳ್ಳಿ. ಈಗ ಪೆಸಹ ಅಪ್ಪಮ್ ಮತ್ತು ಅದರದ್ದು ಪಾಯಸ ಕೂಡ ರೆಡಿಯಾಗಿದೆ. ಭಾಳ ಟೇಸ್ಟಿಯಾಗಿರುತ್ತೆ ಇದು. ವರ್ಷಕ್ಕೊಂದು ಸಲ ಮಾತ್ರ ನಾವು ಇದನ್ನು ಮಾಡೋದು. ನೀವು ಒಂದು ಸಲ ಮಾಡಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.